ಜುಗುಳದಲ್ಲಿ ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳಿಗೆ ಗುರುನಮನ. ಗ್ರಾಮಸ್ಥರ ಕಣಕಣದಲ್ಲಿಯೂ ಸಿದ್ದೇಶ್ವರ ಶ್ರೀಗಳು ನೆಲೆಸಿದ್ದಾರೆ. ಬಸವಲಿಂಗ ಶ್ರೀಗಳ ಅಭಿಮತ. ಜುಗುಳ್ ಗ್ರಾಮಸ್ಥರ ಭಕ್ತಿಯಿಂದಾಗಿ ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಜುಗುಳ್ ಗ್ರಾಮ ನನ್ನ ತವರೂರು ಎಂದು ಬಣ್ಣಿಸಿದ್ದರು. ಅದರಂತೆ ಅವರ ಶಿಷ್ಯರಾದ ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳು ಸಹ ಈ ಗ್ರಾಮದೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ್ದರು. ಇಲ್ಲಿಯ ಗ್ರಾಮಸ್ಥರ ಕಣಕಣದಲ್ಲಿಯೂ ಸಿದ್ದೇಶ್ವರ ಶ್ರೀಗಳು ನೆಲೆಸಿದ್ದಾರೆಂದು ವಿಜಯಪುರ ಜ್ಞಾನಯೋಗಾಶ್ರಮದ ಪರಮಪೂಜ್ಯ ಬಸವಲಿಂಗ ಶ್ರೀಗಳು ಹೇಳಿದ್ದಾರೆ. ಅವರು ವೈಕುಂಠ ಏಕಾದಶಿಯ ಶುಕ್ರವಾರ ದಿನಾಂಕ ಹತ್ತರಂದು ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಸಿದ್ದೇಶ್ವರ ಶ್ರೀಗಳ ಎರಡನೇ ವರ್ಷದ ಗುರುನಮನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು.
ನಿಮ್ಮನ್ನೆಲ್ಲರನ್ನು ನೋಡಿದಾಗ ಇವತ್ತು ನನಗೊಂದು ನೆನಪಿಗೆ ಬರ್ತಾ ಇದೆ. ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಈ ಊರನ್ನ ಪಾವನಮನ ಮಾಡಿ ಅದರ ನಂತರ ಪೂಜ್ಯ ಜ್ಞಾನಯೋಗಿ ಸಿದ್ದೇಶ್ವರ ಅಪ್ಪಾಜಿ ಅವರು ಬಂದು ಇಲ್ಲಿ ತಮ್ಮದೇ ಆದಂತ ಜ್ಞಾನವನ್ನು ಕೊಟ್ಟು ಹೋಗ್ಯಾರ. ಇಲ್ಲಿ ಅನೇಕ ಋಷಿ ಮುನಿಗಳು ಜ್ಞಾನವನ್ನು ನೀಡಿದ್ದಾರೆ ಈ ಗ್ರಾಮದಲ್ಲಿ. ಆದರೆ ನನಗೇನು ಅನಿಸಿತ್ತು ಅಂತ ಕೇಳಿದ್ರೆ, ಅಪ್ಪಗಳು ಬಂದಾಗ ಕೂಡುವಷ್ಟು ಜನ ಜಗಳದಾಗ ಇನ್ ಮ್ಯಾಲೆ ಕೂಡಂಗಿಲ್ಲ ಅಂತ ನಾನು ಅನಿಸಿತ್ ನನಗನ್ಸಿತ್ತು. ಆದ್ರೆ ಇವತ್ತ ಈ ಸಭೆಯನ್ನು ನೋಡಿದಾಗ ಅಪ್ಪಗಳು ಇಬ್ಬರು ಶ್ರೀಗಳು ಅವರೆಲ್ಲಿ ಇಲ್ಲ, ಇವತ್ತು ಈ ಸಭೆಯಲ್ಲಿ ಅವರು ಅದಾರ ಅನ್ನೋಂಥದ್ದು ಇವತ್ತು ನನಗೆ ಬಹಳ ಹೇಳಿಕೆ ಹೆಮ್ಮೆ ಅನಿಸ್ತದೆ. ಮಹಾತ್ಮರು ಎಲ್ಲಿ ಹೋಗ್ತಾರ ಅಂತ ಕೇಳಿದ್ರೆ ಅವ್ರು ಎಲ್ಲಿ ಹೋಗುದಿಲ್ಲ. ಯಾರು ಅವರ ಸ್ಮರಣೆ ಮಾಡ್ತಾರೋ ಅವರಲ್ಲಿ ಸದಾ ನೆಲೆಸ್ತಾರೆ. ಹೀಗಾಗಿ ಜೋಗುಳದವರು ಯಾವಾಗಲೂ ಈ ಉಭಯ ಶ್ರೀಗಳ ಮೇಲೆ, ಇಲ್ಲಿ ಆಗಿ ಹೊರುವಂತ ಋಷಿ ಮುನಿಗಳ ಕೂಡ ಮೇಲೆ ಅಪಾರ ಗೌರವ ಗೌರವ ಭಕ್ತಿಯನ್ನು ಇಟ್ಕೊಂಡವರು. ಆ ಭಕ್ತಿ ನಿಮ್ಮಲ್ಲಿದೆ ಅಲ್ಲ, ಆದ್ದರಿಂದ ಇವತ್ತ ಪೂಜ್ಯ ಗುರುದೇವರು ಆದಂತ ಮಲ್ಲಿಕಾರ್ಜುನ ಶಿವಯೋಗಿಗಳು, ಜ್ಞಾನಯೋಗಿ ಸಿದ್ದೇಶ್ವರಪ್ಪಾಜಿಯವರು ಇವತ್ತು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ನಿಮ್ಮೆಲ್ಲರನ್ನ ಅವರು ನೋಡ್ತಾರನ್ನಂತ ಭಾವನೆ ಇಲ್ಲಿ ನಂದದಾಗಿದೆ. ದೊಡ್ಡವರು ಅಂತ ಒಂದು ಮಾತು ಕರೀತಾರೆ, ದೊಡ್ಡವರು ಅಂತ. ಯಾರಿಗೆ ದೊಡ್ಡವರು ಅನ್ಬೇಕು ಅಂತ ಕೇಳಿದ್ರೆ, ಯಾರ ಮನಸ್ಸು ದೊಡ್ಡದಾಗ್ಯದಲ್ಲ ಅವರಿಗೆ ದೊಡ್ಡವರು ಅಂತ ಕರೀತಾರೆ.
ಯಾರ ಮನಸ್ಸು ದೊಡ್ಡದಿದೆಯಲ್ಲ ಅವರಿಗೆ ದೊಡ್ಡವರು ಅಂತ ಕರೀತಾರ. ಯಾರ ಮನಸ್ಸು ಸಣ್ಣದಿದೆಯೋ ಅವರಿಗೆ ಸಣ್ಣವರು ಅಂತ ಕರೀತಾರೆ. ಯಾರು ದೊಡ್ಡವರು ಅಂತ ಕೇಳಿದ್ರೆ ಒಬ್ಬ ಕವಿ ಹೇಳ್ತಾನ, ಬಸವಣ್ಣ ದೊಡ್ಡವ, ಬುದ್ಧ ದೊಡ್ಡವ, ಈ ಜಗತ್ತಿಗೆ ಜ್ಞಾನ ಕೊಟ್ಟಂತ ಋಷಿ ಮುನಿಗಳು ದೊಡ್ಡವರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಆ ಕಲ್ಯಾಣ ಮಂಟಪವನ್ನ ಕಟ್ಟಿ ಅಲ್ಲಿ ಜ್ಞಾನದಾಸೋಹ ಅನ್ನದಾಸೋಹವನ್ನು ನಡೆಸಿ ಹೋಗಿರುವ ಬಸವಣ್ಣನ ಬಗ್ಗೆ ಒಬ್ಬ ಕವಿ ಬರೀತಾನ. ಬಸವನಂದರೆ ಯಾರು? ಬಿಜ್ಜಳನ ಕರಣಿಕನೆ ಕೇಳ್ತಾನ, ಪ್ರಶ್ನೆ ಹಾಕ್ತಾನ ಕವಿ. ಬಸವಣ್ಣನಂದ ಬಸವ ಅಂದ್ರೆ ಯಾರು ಅಂತ ಕೇಳಿದ್ರೆ ಬಿಜ್ಜಳನ ಕರಣಿಕನೆ ಅಂದ್ರೆ ಬಿಜ್ಜಳನ ಆಳನು ಅಲ್ಲ, ಬಿದ್ದ.
ಕಾರ್ಯಕ್ರಮದಲ್ಲಿ ಪರಮಾನಂದವಾಡಿಯ ಪರಮಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಶ್ರೀಗಳು, ಭೋಜದ ಪರಮಪೂಜ್ಯ ಶ್ರೀ ಮಲ್ಲಯ್ಯ ಶ್ರೀಗಳು ಮತ್ತು ಉಗಾರ್ ಗುರುದೇವಾಶ್ರಮದ ಪರಮಪೂಜ್ಯ ಶ್ರೀ ಜ್ಞಾನಾನಂದ ಶ್ರೀಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು.
ಬಹುಶಃ ಅಪ್ಪಾಜಿಯವರನ್ನ ನೆನೆಸಿಕೊಳ್ಳೋದು ಅಂತಂದ್ರೇನೆ ನಮ್ಮ ಜೀವನ ಪಾವನ ಆಗುತ್ತದೆ. ಒಂದು ಕ್ಷಣ ಅಪ್ಪವರ ಸ್ಮರಣೆ ನಮ್ಮ ಮನಸ್ಸಿನೊಳಗೆ ಬಂತು ಅಂದ್ರೆ ನಮ್ಮ ಜನ್ಮ ಪಾವನ ಆಗುತ್ತದೆ. ಅವರು ಸುಮಾರು ಐವತ್ತು, ಅರವತ್ತು, ಎಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಜ್ಞಾನ ದಾಸೋಹವನ್ನ.
ಕೆಲವು ಕೆಲವು ಭಾಗಗಳಲ್ಲಿ ವಿದೇಶದಲ್ಲಿ ಕೂಡ ಅಪ್ಪಾಜಿಯವರ ಶಿಷ್ಯರಿದ್ದಾರೆ. ಅಪ್ಪಾಜಿಯವರು ಯಾವ ಯಾವ ದೇಶಗಳಿಗೆ ಹೋಗಿ ತಮ್ಮ ಜ್ಞಾನಾಮೃತವನ್ನ ಉಣಬಡಿಸಿದ್ದಾರೆ, ಅಲ್ಲೆಲ್ಲವೂ ಕೂಡ ಈ ಗುರುನಮನ ಕಾರ್ಯಕ್ರಮ ನಡೀತಾ ಇದೆ. ಇಷ್ಟೇ ನಾವು ಮಾಡಬೇಕಾದ ಇಷ್ಟೇ ಇದೆ. ಈ ಒಂದು ಗುರುನಮನ ಕಾರ್ಯಕ್ರಮ ಯಾವ ಉದ್ದೇಶಕ್ಕಾಗಿ ನಾವು ಮಾಡ್ತಾ ಇದ್ದೇವೆ? ಇವತ್ತು ಸ್ಥೂಲ ರೂಪದಲ್ಲಿ ಅಪ್ಪಂಗಳು ನಮ್ಮ ಎದುರಿಗೆ ಇರದೇ ಇದ್ದರೂ ಕೂಡ ಅವರು ಯಾವಾಗಲೂ ನಮ್ಮ ಅಂತಃಕರಣದಲ್ಲಿ, ನಮ್ಮ ಭಾವನೆಯಲ್ಲಿ ಅವರು ಶಾಶ್ವತವಾಗಿ ಎಲ್ಲಿವರೆಗೆ ಸೂರ್ಯ ಚಂದ್ರ ಇದ್ದಾರೆ ಅಲ್ಲಿವರೆಗೂ ಅವರು ಇರ್ತಾರ. ಮತ್ತು ನಾವು ಎಲ್ಲಿವರೆಗೆ ಜೀವಂತ ಇರ್ತೇವ ಅಲ್ಲಿವರೆಗೂ ಕೂಡ ನಮ್ಮ ಹೃದಯದಲ್ಲಿ ಅವ್ರು ಯಾವಾಗಲೂ ಇರ್ತಾರ. ಆ ಹೃದಯದಲ್ಲಿ ಅವ್ರು ನಾವು ಯಾವಾಗಲೂ ನಮ್ಮನ್ನು ಸಲ್ಲಿಸಬೇಕಾಗ್ತದ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಅಲಂಕಾರಿಕ ರಥದಲ್ಲಿ ಸಿದ್ದೇಶ್ವರ ಶ್ರೀಗಳ ಭಾವಚಿತ್ರದ ಮೆರವಣಿಗೆಯು ವಿವಿಧ ವಾದ್ಯವೃಂದಗಳೊಂದಿಗೆ ಕುಂಭ ಹೊತ್ತ ಮಹಿಳೆಯರು, ಗ್ರಾಮಸ್ಥರ ಉಪಸ್ಥಿತಿಯಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ನಂತರ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಿದ್ದೇಶ್ವರ ಶ್ರೀಗಳ ಭಾವಚಿತ್ರದ ಪೂಜೆ ನೆರವೇರಿಸಲಾಯಿತು.
ಸದ್ಗುರುವೇ ನಮಗೆಲ್ಲ ಶಾಂತಿ ನೀಡಲಿ, ಸದ್ಗುರುವೇ ನಮಗೆಲ್ಲ ಮುಕ್ತಿ ನೀಡಲಿ. ಶಿವಯೋಗದ ಭಾಗ್ಯಮಾಲೆ ನಮ್ಮದಾಗಲಿ, ಶಿವಯೋಗದ ಭಾಗ್ಯಮಾಲೆ ನಮ್ಮದಾಗಲಿ. ಮರವೆ ಮೋಸದ ಮಾಯೆ ಬಿಟ್ಟು ಹೋಗಲಿ, ಮರವೆ ಮೋಸದ ಮಾಯೆ ಬಿಟ್ಟು ಹೋಗಲಿ. ಶಿವನೊಡನೆ ಮನವಿಂದು ಐಕ್ಯವಾಗಲಿ, ಶಿವನೊಡನೆ ಮನವಿಂದು ಐಕ್ಯವಾಗಲಿ.
ಚಿಕ್ಕೋಡಿ ಸಿವಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕರು ಹಾಗೂ ಗ್ರಾಮದ ಮುಖಂಡರಾದ ಪರಸಗೌಡ ಅಣ್ಣಾಸಾಬ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಎರಡು ಸಾವಿರದ ಇಪ್ಪತ್ತೆರಡು ಜನವರಿ ಎರಡರಂದು ಆವತ್ತಿನ ವೈಕುಂಠ ಏಕಾದಶಿ ದಿವಸ ಅಪ್ಪುಗಳು ಈ ಲೋಕವನ್ನು ತ್ಯಜಿಸಿದರು. ಕಳೆದ ಎರಡು ವರ್ಷಗಳಿಂದ ನಾವು ಅಪ್ಪುಗಳ ಸ್ಮರಣೆಯನ್ನ ಇಡೀ ಜಗತ್ತು ಮಾಡ್ತಾ ಇದೆ. ಅದೇ ರೀತಿಯಿಂದ ಈ ಜುಗುಳ ಗ್ರಾಮ ಅಂದ್ರೆ ಅಪ್ಪುಗಳದು ಮತ್ತು ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಗಳು ಮತ್ತು ಸಿದ್ದೇಶ್ವರ ಮಹಾಸ್ವಾಮಿಗಳ ತವರೂರು ಇದು. ಇಲ್ಲಿ ನಿರಂತರವಾಗಿ ಎಲ್ಲರೂ ಅಪ್ಪುಗಳನ್ನ ಯಾವತ್ತೂ ನಾವೆಲ್ಲರೂ ಸದಾ ಸ್ಮರಣೆಯನ್ನು ಮಾಡ್ತಿರ್ತೀವಿ. ಆ ನಿಮಿತ್ತವಾಗಿ ಇಲ್ಲಿಯ ಯುವಕರು, ವಿಶೇಷವಾಗಿ ಎಲ್ಲ ಯುವಕರನ್ನೋಕ್ಕಿಂತ ಹೆಚ್ಚು ಕೂಲಿ ಮಾಡುವಂತ, ಕಬ್ಬ ಕಡಿಯುವಂತ, ಗ್ಯಾಂಗ್ ಮಾಡುವಂತ ಎಲ್ಲ ಈ ಗ್ರಾಮದ ಯುವಕರು ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಯಾವತ್ತು ಜುಗುಳ ಗ್ರಾಮದಲ್ಲಿ ಯಶಸ್ವಿಯಾಗಿ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಹೋದ ವರ್ಷ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಅದು ಸ್ವಲ್ಪ ಮಟ್ಟಿಗೆ ಇದ್ದರಲ್ಲಿ ಒಳ್ಳೆಯದಾಯ್ತು. ಆ ಈ ಕಾರ್ಯಕ್ರಮವನ್ನ ನಾವು ಯಶಸ್ವಿಯಾಗಿ ಮಾಡುವ ಸಲುವಾಗಿ ನಮ್ಮ ಗುರುಗಳ ಕಡೆ ನಾವು ಹೋದೆವು. ಬುದ್ಧಿ ನಾವು ವೈಕುಂಠ ಏಕಾದಶಿ ದಿವಸ ನಾವು ಕಾರ್ಯಕ್ರಮನ ಮಾಡ್ತೇವೆ, ನಮಗ ತಮ್ಮ ಮಾರ್ಗದರ್ಶನ ಕೊಡಬೇಕು ಅಂತ ಹೇಳಿ ಅವರೊಂದು ಮಾತು ಹೇಳಿದ್ರು. ಯಾಕಂದ್ರ ಜನವರಿ ಎರಡನೇ ತಾರೀಕು ಅಲ್ಲಿ ಬಹಳ ಬಿಜಾಪುರದಲ್ಲಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಗ್ತಿತ್ತು. ಅಂತ ಕಾರ್ಯಕ್ರಮದಲ್ಲಿ ನಾವು ಹೋದೆವು. ನಮಗೂ ಒಂದ್ ಸ್ವಲ್ಪ ಏನಾದ್ರು ಅವಕಾಶ ಕೊಡ್ರಿ ಅಂತ ಹೇಳಿ, ಏನಿಲ್ಲ ನೀವು ಒಂದು ಮೂರು ದಿವಸ ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಿ ಅವ್ರು ಆದೇಶ ಮಾಡಿದ್ರು. ಅಪ್ಪುಗಳ ಆದೇಶ ಮಾಡಿದ ಇಷ್ಟೇ, ಈ ಗ್ರಾಮ ಮಲ್ಲಿಕಾರ್ಜುನ ಶಿವಯೋಗಿಗಳು ಮತ್ತು ಸಿದ್ದೇಶ್ವರ ಸ್ವಾಮಿಗಳು ಅನ್ನೋದೇ ನೆಚ್ಚಿನ ಗ್ರಾಮದಲ್ಲಿ ಇದು ಒಂದು ನಮ್ಮ ಗ್ರಾಮ. ಇಲ್ಲಿ ಯಾವತ್ತು ಸತ್ಸಂಗ ನಡಿಬೇಕು ಅನ್ನೋದು ಅಪ್ಪುಗಳ ಇಚ್ಛೆನೂ ಬಹಳ ಇತ್ತು. ಬಸವಲಿಂಗ ಸ್ವಾಮಿಗಳು ಸಹಿತ ಅಪ್ಪುಗಳ ಸಲುವಾಗಿ, ಅಪ್ಪುಗಳ ಜುಗುಳು ಕರ್ಕೊಂಡು ಬರೋ ಸಲುವಾಗಿ ನಮ್ಮ ಸಲುವಾಗಿ ಬಹಳ ಪ್ರಯತ್ನ ಪಟ್ರು. ಅಪ್ಪುಗಳು ಒಂದು ಮಾತನ್ನು ಹೇಳ್ತಿದ್ರು ಅವಾಗ, ನೀವು ಸ್ವಚ್ಛತಾ ಮಾಡ್ರಿ, ನಾ ಜುಗುಳಕ್ಕೆ ಬರ್ತೇನೆ ಅಂತ ಹೇಳಿದ್ರು. ಆದ್ರೆ ನಮ್ಮ ಗ್ರಾಮದಲ್ಲಿ ನಾವು ಎಷ್ಟು ಶಕ್ತಿದ ಅಪ್ಪುಗಳ ಆದೇಶ ಪ್ರಕಾರ ಸ್ವಚ್ಛತಾ ಮಾಡಿದೀವಿ. ಬುದ್ಧಿ ಇಲ್ಲಿ ಇರುವಂತಹ ಪೂಜ್ಯರಿಗೆ.
ಇದೇ ಸಮಯದಲ್ಲಿ ಮಹಾಪ್ರಸಾದ ಸೇವೆ ಮಾಡಿದ ವೆಂಕಟರಮಣ ಗಾಂವ್ಕರ್ ಮತ್ತು ಪದ್ಮಾ ಗಾಂವ್ಕರ್ ದಂಪತಿಗಳನ್ನು ಸನ್ಮಾನಿಸಲಾಯಿತು.
ಈ ಸಮಯದಲ್ಲಿ ತಾತ್ಯಾಸ ಪಾಟೀಲ್, ಅನಿಲ್ ಕಡೋಲೆ, ಬಸವರಾಜ್ ನಂದ್ಯಾಳೆ, ಕಾಕಾಸಾ ಪಾಟೀಲ್, ಅನಿಲ್ ಸುಂಕೆ, ಚಿದಾನಂದ್ ಮಿಣಚೆ, ರವಿ ವಾಂಟೆ, ಭಾಸ್ಕರ್ ಪಾಟೀಲ್, ಉಮೇಶ್ ಪಾಟೀಲ್ ಸೇರಿದಂತೆ ಜುಗುಳ್ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ನಂತರ ಮಹಾಪ್ರಸಾದ ನೆರವೇರಿತು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.